ಇದು ಸೇವೆಗಾಗಿ ಮಿಡಿದ ಹೃದಯದ ವಿಷಯ. ಇದು ಹೃದಯಗಳ ವಿಷಯ. ಇದು ಜೀವ ಪ್ರೇಮದ ವಿಷಯ. ಮನುಷ್ಯನ ಅಂತರಂಗದ ಉತ್ಕೃಷ್ಟವಾದಂತಹ ಪ್ರೀತಿಯನ್ನು ಪ್ರಪಂಚಕ್ಕೆ ಹಂಚುವ ವಿಷಯ. ಬನ್ನಿ ಭಾಗವಹಿಸಿ, ರಕ್ತದಾನ ಮಾಡಿ ಜೀವಗಳನ್ನು ಉಳಿಸಿ.
ನಮಸ್ಕಾರ ಆತ್ಮೀಯರೇ, ಅವತ್ತು ನಾನು ಒಂದು ದೊಡ್ಡ ಆಸ್ಪತ್ರೆಯಲ್ಲಿದ್ದೆ. ನಾನು ಯಾಕಲ್ಲಿದ್ದೆ ಅಂತ ಕೇಳಿದರೆ, ನಾನು ನಿಮಗೆ ಅತ್ಯಂತ ಬೇಕಾದವರೊಬ್ಬರಿಗೆ ತುರ್ತು ರಕ್ತದ ಅವಶ್ಯಕತೆ ಇತ್ತು. ಅವರು I C ಯುನಲ್ಲಿದ್ದರು. ಅವರಿಗೆ ರಕ್ತದಾನವನ್ನು ಮಾಡೋದಕ್ಕೋಸ್ಕರವಾಗಿ ಆಸ್ಪತ್ರೆಯಲ್ಲಿದ್ದೆ. ನಾನು ಕುಳಿತಿದ್ದ ಸ್ಥಳ ರಕ್ತ ಸಂಗ್ರಹಾಗಾರ ಮತ್ತು ಯಾವ ರೋಗಿಗಳ ಚಿಕಿತ್ಸೆಗೆ ರಕ್ತ ಬೇಕಾಗಿದೆ ಅವರಿಗೆ ರಕ್ತವನ್ನು ಪೂರೈಸುವಂತಹ ಆಸ್ಪತ್ರೆ ಯಾವ ಕೌಂಟರ್ ಇರ್ತದೆಯೋ ಅದರ ಪಕ್ಕದಲ್ಲಿ ನಾನು ಕುಳಿತುಕೊಂಡಿದ್ದೆ. ನನ್ನ ರಕ್ತದ ವರ್ಗೀಕರಣ ಮೊದಲಾದಂತಹ ಪರೀಕ್ಷಾ ಹಂತದ ಚಟುವಟಿಕೆಗಳನ್ನು ಮುಗಿಸಿ ನಾನು ಅಲ್ಲಿ ಬಂದು ಕುಳಿತುಕೊಂಡಿದ್ದೆ. ಇನ್ನು ಮುಂದಿನ ಹಂತದಲ್ಲಿ ನಾನು ರಕ್ತದಾನಕ್ಕೆ ತೆರಳಬೇಕಿದೆ. ಅಷ್ಟಾಗುವಾಗ ಆ ರಕ್ತವನ್ನು ಪಡೆಯೋದಕ್ಕೆ ಇರುವಂತಹ ಕೌಂಟರ್ನಲ್ಲಿ ಒಬ್ಬರು ಅಂದಾಜು ಒಂದು ಐವತ್ತು ವರ್ಷದ ವ್ಯಕ್ತಿಯೊಬ್ಬರು ಬಂದರು. ಅವರ ಸೊಸೆ ಆಗಷ್ಟೇ ಮಗುವಿಗೆ ಜನ್ಮವನ್ನು ನೀಡಿದ್ದಾಳೆ. ಆದರೆ ಆ ಪ್ರಕ್ರಿಯೆಯಲ್ಲಿ ತೀವ್ರ ರಕ್ತಸ್ರಾವದಿಂದ ಅವಳು ಬಹಳ ಆಪತ್ತಿನಲ್ಲಿದ್ದಾಳೆ. ಅವಳಿಗೆ ರಕ್ತದ ಅವಶ್ಯಕತೆ ಇತ್ತು. ರಕ್ತ ಕೇಂದ್ರದವರು ಅವರು ಬಂದು ರಕ್ತವನ್ನು ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತ ಕೇಳಿದರೆ, ನೀವು ರಕ್ತವನ್ನು ರಿಪ್ಲೇಸ್ಮೆಂಟ್ ಮಾಡಿ ಕೊಡಬೇಕು ಅಂತ ಕೇಳಿದರು. ಅಂದರೆ ಪರ್ಯಾಯ ದಾನಿಗಳಿಂದಾಗಿ ಅದೆಷ್ಟು ರಕ್ತ ಇವರಿಗೆ ಅವಶ್ಯಕತೆ ಇದೆಯೋ ಅಷ್ಟನ್ನು ಪೂರೈಸಿಕೊಡಬೇಕು ಅಂತ ಕೇಳಿದರು. ಆವಾಗ ಇವರು ತುಂಬ ಅಸಹಾಯಕರಾದರು. ಅವರು ಬಹಳ ಫೋನ್ ಕರೆಗಳನ್ನು ಕೂಡ ಮಾಡ್ತಾಯಿದ್ರು, ಯಾರ್ಯಾರನ್ನೋ ಸಂಪರ್ಕ ಮಾಡ್ತಾಯಿದ್ರು, ಈ ಥರ ನೀವು ರಕ್ತದಾನವನ್ನು ಮಾಡಬೇಕಾಗಿತ್ತು ನಮ್ಮ ಸೊಸೆಯನ್ನು ಉಳಿಸ್ಕೊಳ್ಳೋದಕ್ಕೆ ಅಂತ. ಆದರೆ ಅವರು ಕರೆ ಮಾಡಿದ ಹೆಚ್ಚಿನ ಯಾರೂ ಕೂಡ ಅವರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಲೇ ಇಲ್ಲ. ಕಡೆಗೊಮ್ಮೆ ಅವರು ನನ್ನ ಪಕ್ಕದಲ್ಲೇ ಬಂದು ಕುಳಿತುಕೊಂಡು ತಮ್ಮ ಅಸಹಾಯಕತೆಯನ್ನು, ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ರು. ಇಷ್ಟೆಲ್ಲ ಆಪ್ತ ಬಂಧುಗಳು ಅಂತ ಭಾವಿಸಿದರೆ ಇಂತಹ ಆಪತ್ತಿನ ಕಾಲದಲ್ಲಿ ಯಾರು ಕೂಡ ಜೊತೆಗೆ ನಿಲ್ತಾ ಇಲ್ವಲ್ಲ ಅಂತ ನನಗನ್ಸಿದ್ದು ಆ ಸಮಯದಲ್ಲಿ ರಕ್ತದಾನದ ಕುರಿತಾದಂತಹ ಜಾಗೃತಿ ಇಲ್ಲದೇ ಇರೋ ಕಾರಣಕ್ಕೆ ಈ ಥರ ಆಯ್ತಾ ಅಂತ. ಅವರ ಬಳಗದವರಲ್ಲಿ ಕೆಲವು ಜನ ಈ ಕಾರಣವನ್ನು ಕೊಟ್ಟರಂತೆ, ನನಗೆ ಮೂವತ್ತೈದು ನಲವತ್ತು ವರ್ಷ ಆಗಿದೆ, ನನಗೆ ಇದರಿಂದ ಮುಂದೆ ಅಶಕ್ತತೆ ಆಗ್ಬೋದು ಅಂತ ಕೆಲವರು ಹೇಳಿದರೆ, ನನಗೆ ನಾನು ತುಂಬ ಶ್ರಮದ ಕೆಲಸವನ್ನು ಮಾಡ್ತಾ ಇರುವವನು, ನಾನು ರಕ್ತದಾನವನ್ನು ಮಾಡಿದರೆ ನನಗದರಿಂದ ಕಷ್ಟ ಆಗ್ಬೋದು ಅಂತ ಕೆಲವರು ಹೇಳಿದರೆ, ಅಯ್ಯಪ್ಪ ನನಗೆ ಶುಗರ್ ಬಂದಿದೆ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ರಕ್ತದಾನ ಮಾಡೋ ಹಾಗಿಲ್ಲ ಅಂತ. ಹೀಗೆ ಬೇರೆ ಬೇರೆ ಕಾರಣಗಳಿಂದ ರಕ್ತದಾನವನ್ನು ಅವರು ಮಾಡೋದಕ್ಕೆ ಒಪ್ಪಲೇ ಇಲ್ಲ. ಹಾಗಾಗಿ ಅವರು ತುಂಬ ಆ ಸಮಯದಲ್ಲಿ ದುಃಖಪಟ್ಟದ್ದನ್ನು ನಾನು ತುಂಬ ಸಮೀಪದಿಂದ ಇಂದು ನೋಡಿದೆ, ಅವರ ಅಸಹಾಯಕತೆಯನ್ನು ಅವತ್ತು ಕಂಡೆ. ಬಂಧುಗಳೇ, ರಕ್ತದಾನ ಶ್ರೇಷ್ಠದಾನ. ರಕ್ತದಾನ ಮಾಡಿದರೆ ನಾವು ಜೀವನ ಜೀವ ಎರಡನ್ನೂ ಕೂಡ ಉಳಿಸಬಹುದು ಅಂತ ಇವತ್ತು ಅತ್ಯಂತ ನಮಗೆ ತಿಳಿದಿರುವಂತಹ ಸಂಗತಿ. ಅನಿರ್ಧಾರಿತವಾದಂತಹ ನಮ್ಮ ಬದುಕುಗಳಲ್ಲಿ ಯಾವುದೇ ಕ್ಷಣದಲ್ಲಿ ಅಪಘಾತದ ಮೂಲಕವಾಗಿ ಅಥವಾ ಬೇರೆ ಬೇರೆ ರೋಗ ರುಜಿನ ನಿಮಿತ್ತವಾಗಿರತಕ್ಕಂತಹ ಶಸ್ತ್ರಚಿಕಿತ್ಸೆಗಳ ಮೂಲಕವಾಗಿ ಅಥವಾ ಈ ಬಸಿರು ಬಾಣಂತನಗಳ ಸಂದರ್ಭದಲ್ಲಿ ಇರಬಹುದು, ಬೇರೆ ಬೇರೆ ಸಂದರ್ಭದಲ್ಲಿ ನಮಗೂ ನಮ್ಮವರಿಗೂ ಕೂಡ ಯಾರಿಗೋ ಯಾವುದೋ ಸಂದರ್ಭದಲ್ಲಿ ಅನಿರ್ಧಾರಿತವಾಗಿ ರಕ್ತದ ಅವಶ್ಯಕತೆ ಜೀವನದಲ್ಲಿ ಬೀಳಬಹುದು. ಆದರೆ ಈ ರಕ್ತದಾನದ ಕುರಿತಾದಂತಹ ಜಾಗೃತಿ ನಮ್ಮೊಳಗೆ ಇಲ್ಲದೇ ಇದ್ದರೆ ಆ ಸಂದರ್ಭದಲ್ಲಿ ನಾವು ಕೂಡ ಈಗ ನಾನು ಹೇಳಿದ ವ್ಯಕ್ತಿಗಳಂತೆಯೇ ತುಂಬ ಅಸಹಾಯಕರಾಗಿ ಬಿಡಬಹುದು. ಆ ಹಿನ್ನೆಲೆಯಲ್ಲಿ ಆ ರಕ್ತದಾನದ ಕುರಿತಾದಂತಹ ಜಾಗೃತಿ ನಮ್ಮೆಲ್ಲರಿಗೂ ಕೂಡ ಬೇಕು. ಪ್ರತಿ ಮನೆಯಲ್ಲಿ ಕನಿಷ್ಠ ಒಬ್ಬರಾದರೂ ಕೂಡ ರಕ್ತದಾನಕ್ಕೆ ಸದಾ ಸಿದ್ಧರಾಗಿರತಕ್ಕಂತಹ ವ್ಯಕ್ತಿಗಳು ಇರಬೇಕು ಎನ್ನುವಂತಹದ್ದು ಒಂದು ವಿಶಿಷ್ಟವಾದಂತಹ ಜಾಗೃತ ಪ್ರಜ್ಞೆ. ಬಂಧುಗಳೇ, ಇದಕ್ಕೊಂದು ಸಕಾಲ ಸುಸಂದರ್ಭ ನಾಳೆ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಆ ಮಂಗಳವಾರ ಯಲ್ಲಾಪುರದ ಅಡಿಕೆ ಭವನದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ನಡೀತಾ ಇದೆ. ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದವರು ರಕ್ತ ಸಂಗ್ರಹವನ್ನು ಮಾಡಿ ಅದನ್ನು ಸಂಸ್ಕರಣೆಯನ್ನು ಮಾಡಿ ಮುಂದೆ ಯಾರೋ ನಮ್ಮವರಿಗೂ ಕೂಡ ಅಂತಹ ಆಪತ್ತು ಒಂದು ವೇಳೆ ಬಂತು ಅಂತಾದರೆ ಅವರು ಸಕಾಲಿಕವಾಗಿ ರಕ್ತವನ್ನು ಕೂಡ ಪೂರೈಸುವಂತಹ ಒಂದು ಸೇವಾ ಸಂಸ್ಥೆಯಾಗಿ ಇರತಕ್ಕಂಥದ್ದು. ಇದಕ್ಕೊಂದು ನಿಮಿತ್ತ ಇದೆ, ಉತ್ಕೃಷ್ಟವಾದಂತಹ ನಿಮಿತ್ತ. ತನ್ನ ಸಂಪೂರ್ಣ ಬದುಕನ್ನೇ ರಾಷ್ಟ್ರಕ್ಕೋಸ್ಕರವಾಗಿ ಹಾಗೂ ಸೇವಾ ಸಮರ್ಪಣಾ ಭಾವಕ್ಕೋಸ್ಕರವಾಗಿ ಮುಡಿಪಾಗಿಟ್ಟಂತಹ ಒಬ್ಬ ಶ್ರೇಷ್ಠ ಸಹೃದಯಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದಕ್ಷ ಸ್ವಯಂ ಸೇವಕರಾಗಿ ಬಾಳಿ ಬದುಕಿ ಒಂದು ಉತ್ಕೃಷ್ಟವಾದಂತಹ ಆದರ್ಶ ಮತ್ತು ಸಿದ್ಧಾಂತ ಧ್ಯೇಯವನ್ನು ನೀಡಿ ಹೋಗಿರತಕ್ಕಂತಹ ವ್ಯಕ್ತಿ ದಿವಂಗತ ಸತೀಶ್ ಕಟ್ಟಿಗೆ ಅವರು. ಸತೀಶ್ ಅಣ್ಣ ಅಂತ ನಾವೆಲ್ಲರೂ ಕೂಡ ಅವರನ್ನು ಪ್ರೀತಿಯಿಂದ ಕರೆಯುವಂತಹದ್ದು. ಅವರು ನಮ್ಮನ್ನು ಅಗಲಿ ವರ್ಷಗಳು ಸಂದರೂ ಕೂಡ, ಅನೇಕ ವರ್ಷಗಳು ಸಂದರೂ ಕೂಡ ಇವತ್ತಿಗೂ ಕೂಡ ನಮಗೆ ಅವರು ಅತ್ಯಂತ ಆಪ್ತರು. ಅವರ ನೆನಪಾದಾಗ ಅವರಿಗೆ ನಾವು ಸಲ್ಲಿಸಬಹುದಾದಂತಹ ಶ್ರದ್ಧಾಂಜಲಿ ಅಥವಾ ಒಂದು ಉತ್ಕೃಷ್ಟವಾದಂತಹ ನಮನ ಅದು ಈ ಮೂಲಕವಾಗಿ ಇರಲಿ ಎಂಬಂತಹದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವಾ ವಿಭಾಗದ ಒಂದು ಮುಖ್ಯವಾದಂತಹ ಉದ್ದೇಶವೂ ಕೂಡ ಹೌದು. ನಾಳೆ ದಿವಸ ನಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಲ್ಲಾಪುರದ ಅಡಿಕೆ ಭವನದಲ್ಲಿ ಬೆಳಿಗ್ಗೆ ಸರಿಯಾಗಿ ಹತ್ತು ಗಂಟೆಯಿಂದ ಸಾಯಂಕಾಲ ಸ್ವಲ್ಪ ಹೆಚ್ಚಿನ ಅವಕಾಶವೇ ನಾಳೆ ನಮಗೆ ಸಿಗ್ತಾ ಇದೆ. ಐದೂವರೆಯ ತನಕ ಕೂಡ ನಾಳೆ ನಮಗೆ ಅವಕಾಶ ಇದೆ ರಕ್ತದಾನವನ್ನು ಮಾಡೋದಕ್ಕೆ. ರಕ್ತದಾನವನ್ನು ಮಾಡೋಣ. ಆ ಮೂಲಕವಾಗಿ ನಾವು ನೀಡುವ ಆ ಪ್ರೀತಿಯಿಂದ ನಾವು ದಾನ ಮಾಡಿದಂತಹ ರಕ್ತದ ಬಿಂದು ಒಂದು ಮೂರು ವಿಭಾಗಗಳಾಗಿ ವಿಭಜಿಸಲ್ಪಟ್ಟು ಅವಶ್ಯಕತೆ ಇರುವ ಮೂವರಿಗೆ ಅಥವಾ ಅವಶ್ಯಕತೆ ಒಬ್ಬನಿಗೆ ಇರತಕ್ಕಂತಹ ಮೂರು ಅವಶ್ಯಕತೆಗಳಿಗೆ ಆ ಒಂದೊಂದು ಹನಿಯೂ ಕೂಡ ನ್ಯಾಯವಾಗ್ತದೆ, ಪ್ರೀತಿ ಆಗ್ತದೆ, ಸಲ್ತದೆ, ಆ ಜೀವಕ್ಕೆ ಆಶ್ರಯ ಆಸ್ಪದವಾಗ್ತದೆ ಅಂತ ಹೇಳಿದರೆ ನಾವು ಎಷ್ಟು ದೊಡ್ಡ ಅದ್ಭುತ ಅವಕಾಶವನ್ನು ಪ್ರಸ್ತುತ ಹೊಂದಿದ್ದೇವೆ. ಆದರೆ ಇನ್ನು ಕೆಲವೇ ವರ್ಷಗಳು ಕಳೆದಾಗ ನಮಗೂ ಕೂಡ ಈ ಮಹಾಪುಣ್ಯ ಯೋಗ ಇರ್ತದೆಯೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ತಡ ಮಾಡೋದು ಬೇಡ. ನಾಳೆ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ರಕ್ತದಾನಕ್ಕೆ ಯಾರೆಲ್ಲ ಅರ್ಹರಿದ್ದೇವೋ ನಾವೆಲ್ಲರೂ ಕೂಡ ಅಲ್ಲಿ ಸೇರೋಣ ಮತ್ತು ಈ ರಕ್ತದಾನ ಶಿಬಿರವನ್ನು ಅತ್ಯಂತ ಯಶಸ್ವಿಗೊಳಿಸಿಕೊಳ್ಳೋಣ ಅಂತ ತಮ್ಮೆಲ್ಲರಲ್ಲಿ ಕೂಡ ವಿನಂತಿಸಿಕೊಳ್ತಾ, ನಾಳೆ ಹೆಚ್ಚಿನ ಜನ ಸೇರೋದಕ್ಕೆ ಈ ಸಂದೇಶವನ್ನು ನಿಮ್ಮೆಲ್ಲರ ಆತ್ಮೀಯರಿಗೂ ಕೂಡ ತಲುಪಿಸಿ. ಅದೇ ರೀತಿಯಲ್ಲಿ ಶ್ರೀ ಗೋವರ್ಧನ ಗೋಸೇವಾ ಪರಿವಾರ ಒಂದು ಜೀವಪ್ರೇಮದ ಕುರಿತಾದಂತಹ ಕಾಳಜಿಯ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ತನ್ನನ್ನು ತೊಡಗಿಸಿಕೊಳ್ಳುವುದಕ್ಕೆ ಸದಾ ಸಿದ್ಧವಾಗಿರುತ್ತದೆ. ತಮ್ಮೆಲ್ಲರ ಸಹಕಾರದ ನಿರೀಕ್ಷೆಯ ಜೊತೆಗೆ ನಾಳೆ ಸಂಘಟಕರು ಇರ್ತಾರೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಅಡಿಕೆ ಭವನ, ಯಲ್ಲಾಪುರ. ನಮಸ್ಕಾರ, ಎಲ್ರಿಗೂ ಸ್ವಾಗತ. ರಕ್ತದಾನ ಮಾಡೋಣ, ಜೀವಗಳನ್ನು ಉಳಿಸೋಣ. ನಮಸ್ಕಾರ.